ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗ್ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತೀನಿ ರೀ. ನಾವು ಮಧ್ಯಾಹ್ನ ಎಲ್ಲರೂ ಮೆಹಂದಿ ಹಾಕ್ಕೊಂಡೇವಿ ನೋಡ್ರಿ. ಈ ರೀತಿಯಾಗಿ ಇನ್ಸ್ಟಂಟ್ ಮೆಹಂದಿ ಅಂತೇಳಿ ಹಾಕೊಂಡೇವಿ. ನಮಗೆ ಡಿಸೈನ್ ಎಲ್ಲ ಮಾಡ್ಕೊಳಕ್ಕೆ ಬರಂಗಿಲ್ಲ, ಅದಕ್ಕೆ ಹಿಂಗೆ ಹಾಕೊಂಡೇವಿ. ನಮ್ಮ ತಂಗಿ ನೋಡ್ರಿ ಹೆಂಗೆ ಹಾಕೊಂಡಾಳ ಮೆಹಂದಿನ. ನೋಡ್ರಿ, ಈ ರೀತಿಯಾಗಿ ಎರಡು ಕೈಗೆ ಹಾಕ್ಸ್ಕೊಂಡಾಳ ಮೆಹಂದಿನ. ಇವ ಭಾಳ ಉಡಾಳದನ್ರಿ ಇವ. ಇಲ್ಲಿಬ್ರು ಊಟಕ್ಕೆ ಕುಂತಾರ್ರಿ. ಇವ ಊಟ ಮಾಡಾಕ ನ್ಯಾಯ ಮಾಡ್ತಾನ್ರಿ ಇವ. ಮೂರು ಮಂದಿದ ಊಟ ಆದರೂ ಇವಂದು ಒಂದು ಸ್ಪೂನು ಊಟ ಮಾಡಿಲ್ಲ ಇವ. ಅದಕ್ಕೆ ಇವ ಕುಂದಿರ್ಸನ್ರಿ ಈಗ ಊಟಕ್ಕೆ. ಅವ್ರ ಟೀಚರ್ ಬರೋ ಟೈಮ್ ಆಗೈತ್ರಿ ಈಗ. ಅವ್ರು ಬಂದ್ರಂದ್ರೆ ಈಗ ಊಟ ಮಾಡ್ತಾರೆ.
ಹಸೆ ಖಾರ ಖಾಲಿ ಆಗಿತ್ತು ರೀ. ಹಂಗಾರೆ ಹಸೆ ಖಾರ ಅರದ್ರಾತ ಅಂಥೇಳಿ ಮಿಕ್ಸಿಗೆ ಹಾಕಾಕತ್ತಿದ್ವಿ. ಇವರು ನಮ್ಮ ಅಕ್ಕಾರ್ರಿ, ಹೆಬ್ಬಾಳದಿಂದ ಬಂದಾರ. ಇವರು ನಮ್ಮ ಮಾವಾರು ಜಳಕ ಮಾಡಿ ಅದು ಪೂಜೆ ಮಾಡ್ಕೊಳಕತ್ತಿದ್ರು.
ಎಷ್ಟಾಗಿತ್ತು ಟೈಮ್? Very good. ನಾವು ಈಗ ಊಟ ಮಾಡಾಕತ್ತಿಲ್ರಿ, 2:30 ಆದ್ರೂ. ಬೆಳಗ್ಗೆ ಊಟ ಮಾಡ್ಯಾವ ಅಂಥೇಳಿ ಈಗ ಚುಮ್ಮರಿ ತಿಂದ್ರಾತಂಥೇಳಿ ಎಲ್ಲರೂ ಚುಮ್ಮರಿ ಖಾರ ತಿನ್ನಾತೇವಿ. ಈಗ ಈ ಚುಮ್ಮರಿ ತಿನ್ನಂದ್ರೆ ಒಲ್ಲೆ ಅಂತ ಅನ್ನ ಉಂತಾಳಂತ.
ರಾತ್ರಿಗೆ ಸಾರು ಮಾಡಿದ್ರಾತಂಥೇಳಿ ಈಗ ಮಧ್ಯಾಹ್ನ ಮಾಡಾಕತ್ತೀವಿ ರೀ. ಯಾಕಂದ್ರೆ ರಾತ್ರಿ ಎಲ್ಲರೂ ಊರಿಂದ ಬರ್ತಾರೆ, ಹಾಗಾಗಿ ಆಗ ಗದ್ದಲಾಕತ್ತಲ್ಲ, ಅದ್ರ ಸಂಬಂಧ ಈಗ ಮಾಡಾಕತ್ತೀವಿ.
ಈ ಕಡೆ ಕಾಫಿ ಮಾಡಕ್ಕೆ ಇಟ್ಟೇವ್ರಿ. ನಮ್ಮ ಸಣ್ಣ ಅತ್ತಿಯರು ಊರಿಂದ ಬಂದಾರ. ಅವ್ರು ಚಹಾ ಕುಡಿಯಂಗಿಲ್ಲ, ಕಾಫಿ ಕುಡಿತಾರೆ. ಹಾಗಾಗಿ ಕಾಫಿ ಮಾಡಾಕತ್ತೀವಿ.
ನಮ್ಮ ಅಂಟಿನೂ ಊರಿಂದ ಬಂದಾರ್ರಿ. ನಾವೆಲ್ಲರೂ ಮೆಹಂದಿ ಹಾಕ್ಕೊಂಡಿದ್ವಿ, ಅವ್ರು ಇನ್ನೂ ಹಾಕ್ಕೊಂಡಿರಲಿಲ್ಲ. ಇದು ಇನ್ಸ್ಟಂಟ್ ಮೆಹಂದಿ ಅಲ್ರಿ, ಜಲ್ದಿ ಇರ್ತೈತಿ. ಹಾಗಾಗಿ ಅವರು ಡಿಸೈನ್ ಮಾಡ್ಕೊಳಕತ್ತಾರ. ನಮಗಂಕರು ಈ ಥರ ಡಿಸೈನ್ ಬರಂಗಿಲ್ಲ. ಅವ್ರು ಹಾಕ್ಕೊಳಕತ್ತಾರ ರೀ. ಚಂದ ಹಾಕ್ಕೊಂತಾರೆ ಅವರು, ಸಿಂಪಲ್ಲಾಗಿ ಮಾಡ್ಕೋತಾರೆ. ಮೆಹಂದಿ ಒಬ್ಬೊಬ್ರು ಎಷ್ಟು ಚಂದ ಚಂದ ಡಿಸೈನ್ ಮಾಡ್ಕೊತಾರೆ. ನಮಗಂತೂ ಡಿಸೈನ್ ಮಾಡ್ಕೊಳಕ್ಕೆ ಬರಂಗಿಲ್ಲ ರೀ. ನಮ್ಮ ಅಂಟಿಯರು ಒಂದಿಟ್ಟು ಚಂದ ಹಾಕೋತಾರೆ. ನಾವು ಹಂಗೆ ರೌಂಡಾಗ ಹಾಕ್ಕೊಂಡು ಚಿಕ್ಕಿ ಅದು ಇಟ್ಕೊತೇವಿ, ಇಲ್ಲ ಯಾರ್ದಾರ ಕಡೆ ಹಾಕಿಸ್ಕೊತೇವಿ. ಬೀಗ್ರಂತರೂ ಬಂದ್ರೆ ಬಾಕಿ ಬುತ್ತಿ ಅಂಥೇಳಿ ತೊಗೊಂಬಂದಾರ್ರಿ. ಈ ಬಾಕಿ ಬುತ್ತಿ ಅಂತಂದ್ರೆ ಇದು ನಮ್ಮ ಆಡು ಭಾಷೆದಾಗ ಬಾಕಿ ಬುತ್ತಿ ಅಂತ ಹೇಳ್ತೀವಿ ರೀ ನಾವು. ಈ ಬಾಕಿ ಬುತ್ತಿ ಅನ್ನೋದನ್ನು ಬಯಕೆ ಬುತ್ತಿ ಅಂತ ಹೇಳಿ ಕರಿತೇವೆ ರೀ. ಹಾಗಾಗಿ ನಾವೆಲ್ಲರೂ ಆಡು ಭಾಷೆದಾಗ ಬಾಕಿ ಬುತ್ತಿ ಬಾಕಿ ಬುತ್ತಿ ಅಂಥೇಳಿ ಕರಿತೇವೆ ರೀ. ಈ ಬಾಕಿ ಬುತ್ತಿಗೆ ಏನೇನು ತೊಗೊಂಬಂದಿರ್ತಾರಂದ್ರೆ ಕರ್ಚಿಕಾಯಿ, ಎಣ್ಣೆ ಹೋಳ್ಗೆ, ಚಕ್ಲಿ, ಗಾರ್ಗಿ, ಬದ್ನಿಕಾಯಿ ಪಲ್ಯ, ಕಾಳು ಪಲ್ಯ, ಹಿಟ್ಟಿನ ಪಲ್ಯ, ಮೊಸರನ್ನ, ಚಪಾತಿ, ರೊಟ್ಟಿ ಮತ್ತು ಕೆಂಪು ಖಾರ, ಶೇಂಗಾ ಚಟ್ನಿ, ಇಷ್ಟೆಲ್ಲ ಐಟಮ್ಸ್ ಬಯಕೆ ಬುತ್ತಿ ಅಂತ ಹೇಳಿ ತೊಗೊಂಬಂದಿರ್ತಾರೆ ರೀ.
ನಮ್ಮ ತಂಗಿದು ಸೀಮಂತ ಇರೋದ್ರಿಂದ ಅವರು ಹಿಂದಿನ ದಿನ ಬಾಕಿ ಬುತ್ತಿ ತೊಗೊಂಡು ಬಂದಾರ್ರಿ ಅವ್ರ ತವ್ರ ಮನೆಯವರು. ಅವ್ರ ಅಮ್ಮಾರು, ಅವ್ರ ಅಣ್ಣಾರು ಮತ್ತು ಅವ್ರ ತಂಗಿ ಒಂದು ನಾಲ್ಕೈದು ಜನ ಬಂದಾರ. ಅಡುಗೆ ಎಲ್ಲನೂ ಕಟ್ಕೊಂಬಂದಾರ. ಅವ್ರಿಗೆ ನಾಷ್ಟ ಮಾಡಿ ಕೊಟ್ರಾತಂತ ಹೇಳಿ ನಾವು ಬೆಳ್ಳುಳ್ಳಿ ಚುಮ್ಮರಿ ಹಚ್ಚಿಟ್ಟಿದ್ವಿ ರೀ. ಅವನ್ನ ಅವ್ರಿಗೆ ನಾಷ್ಟ ಕೊಡಾಕತ್ತೀವಿ ರೀ. ಸಾಯಂಕಾಲ ಒಂದು 6 ಗಂಟೆ ಆಗಿತ್ತು ರೀ ಅವ್ರು ಬಂದಾಗ. ಹಂಗಾಗಿ ಅವ್ರು ಬಂದ ತಕ್ಷಣನ ಅವ್ರಿಗೆ ನೀರು ಕೊಟ್ಟು ಮತ್ತು ಅವ್ರಿಗೆ ಒಂದು ಸ್ವಲ್ಪ ನಾಷ್ಟ ಕೊಟ್ಟು ಚಹಾ ಅದು ಕೊಟ್ಟಾದ್ಮೇಲೆ ಮತ್ತು ಬುತ್ತಿ ಹಂಚ್ಬೇಕಲ್ರಿ, ಬಾಕಿ ಬುತ್ತಿ ಅಂಥೇಳಿ. ಹಂಗಾಗಿ ಅವ್ರಿಗೆ ಚುಮ್ಮರಿ ಮಾಡಿ ಕೊಡಾತಿದ್ವಿ ರೀ. ಅವರು ಬಾಕಿ ಬುತ್ತಿ ತಂದಾಗನ ಮತ್ತು ಉಡಿ ಸಾಮಾನವನ್ನು ತೊಗೊಂಬಂದಿರ್ತಾರೆ ರೀ. ಬಾಳೆಹಣ್ಣು ಅದನ್ನು ತೊಗೊಂಬಂದಿದ್ರು. ಇದು ನಮ್ಮದು ದೇವ್ರ ಜಗಲಿ ರೀ. ಲಕ್ಷ್ಮೀನ ಇಟ್ಟು ಪೂಜೆ ಮಾಡೇವಿ. ಅಲ್ಲೇ ಬಾಳೆಹಣ್ಣದು ಉಡಿ ಸಾಮಾನದ್ವೆಲ್ಲ ಅಲ್ಲೇ ಇಟ್ಟಿದ್ವಿ. ನೋಡಿರಿ ನಮ್ಮ ಲಕ್ಷ್ಮವ್ವ ಹೆಂಗದಾಳ. ಎಲ್ಲರಿಗೂ ನಾಷ್ಟ ಕೊಟ್ರಾತಂತ ಹೇಳಿ ಕೊಡಾಕತ್ತೇವಿ. ಚುಮ್ಮರಿ ತಿಂದು ಆಮೇಲೆ ಚಹಾ ಕುಡಿದ್ರಪ್ಪ ಅಂತಂದ್ರೆ ನಾವು ಮತ್ತೆ ಬುತ್ತಿ ಹಂಚಾಕ ರೆಡಿ ಮಾಡ್ಕೋಬೇಕಲ್ರಿ. ಹಾಗಾಗಿ ಅವ್ರಿಗೆ ನಾಷ್ಟಾದ ವ್ಯವಸ್ಥೆ ಮಾಡಿದ್ವಿ.
ನಮ್ಮ ಉತ್ತರ ಕರ್ನಾಟಕದ ಕಡೆ ಈ ಸೀಮಂತದ ಫಂಕ್ಷನ್ ಮಸ್ತ್ ಮಾಡ್ತಾರೆ ರೀ. ಈ ಸೀಮಂತದ ಫಂಕ್ಷನ್ ಅಂದ್ರೆ ನಾವು 2 ದಿನ ಮಾಡ್ತೀವಿ ರೀ. ಅಂದ್ರೆ ಹಿಂದಿನ ದಿನ ಬಯಕೆ ಬುತ್ತಿ ಅದನ್ನು ತೊಗೊಂಬರ್ತಾರೆ ರೀ. ಹಾಗಾಗಿ ಮನೆ ತುಂಬ ಜನ ಮತ್ತು ಊರಿಂದ ಬರೋರು ಮೊದ್ಲು ಬಂದುಬಿಡ್ತಾರೆ. ಮತ್ತು ಮಾರನೇ ದಿನ ಏನು ರೀ ಸೀಮಂತ ಇರುತ್ತೆ ರೀ. ಸೀಮಂತ ಅಂದ್ರೆ ಸೀರೆ ಕಾರ್ಯ ಅಂತ ಹೇಳ್ತೇವೆ ನಾವು. ಸೀರೆ ಕಾರ್ಯ ಇರ್ತೈತಿ. ಆಮೇಲೆ ಅವರೇನು ಬುತ್ತಿ ಅದನ್ನು ಕಟ್ಕೊಂಬಂದಿರ್ತಾರಲ್ಲ ರೀ, ಅದಕ್ಕೆ 5 ಮಂದಿ ಮುತ್ತೈದೆಯರು ಪೂಜೆಯನ್ನು ಮಾಡ್ತೇವೆ ರೀ. ಇದು ನಮ್ಮ ಸಂಪ್ರದಾಯ ರೀ. ಹಾಗಾಗಿ ಒಬ್ಬೊಬ್ರು ಒಬ್ಬೊಬ್ರು ಫಸ್ಟ್ ಸ್ವಾಮಿಯರ ಕಡೆಯಿಂದ ನಾವು ಪೂಜೆಯನ್ನು ಮಾಡಿಸ್ತೀವಿ ರೀ. ವಿಭೂತಿ ಕುಂಕುಮ ಹಚ್ಚಿ ಊದಿನ ಕಡ್ಡಿ ಅದನ್ನು ಬೆಳಗಿ ಬುತ್ತಿ ಎಲ್ಲ ನಾವು ಪೂಜೆ ಮಾಡ್ತೀವಿ ರೀ.
ಹೊರಗೆ ಹೋಗ್ಯಾರ್ರಿ ಅವ್ರು ಎಲ್ಲೇ. ಹ್ಞೂ ರೀ.
ಮತ್ತು ಇನ್ನು 4 ಜನ ಮುತ್ತೈದೆಯರು ಸೇರಿ ಒಟ್ಟು 5 ಜನ ಮುತ್ತೈದೆಯರು ಸೇರಿ ನಾವು ಬುತ್ತಿಯನ್ನು ಪೂಜೆ ಮಾಡ್ತೇವೆ ರೀ.
ಮಾಡಂಟಿ ನಿಮ್ಮ.
ಹೌದಾ? ಚಲೋ ಐತನಂತೆ.
ಇನ್ನೊಂದ್ಸಲ
ಮಾಡಿ.
ಏನು 5 ಮಂದಿ ಮುತ್ತೈದೆಯರು ಪೂಜೆ ಮಾಡಿರ್ತಾರಲ್ರಿ, ಆ 5 ಮಂದಿ ಸೇರಿ ಏನು ಬುತ್ತಿ ತೊಗೊಂಬಂದಿರ್ತಾರಲ್ಲ ಅವನ್ನೆಲ್ಲ ಬಿಚ್ಚಬೇಕ್ರಿ. 5 ಮಂದಿ ಮುತ್ತೈದೆಯರು ಸೇರಿ ಅವೆಲ್ಲನೂ ಬಿಚ್ಚಿ ಏನೇನು ತಂದಾರ ನೋಡ್ರಿ, ಅವನ್ನ ದೇವರಿಗೆ ನೈವೇದ್ಯ ಮಾಡ್ಬೇಕಲ್ರಿ, ಹಾಗಾಗಿ ಅವನ್ನೆಲ್ಲ ಗಂಟು ಬಿಚ್ಚಬೇಕ್ರಿ. ಕರ್ಚಿಕಾಯಿ, ಎಣ್ಣೆ ಹೋಳ್ಗೆ, ಚಕ್ಲಿ, ಗಾರ್ಗಿ, ಬದ್ನಿಕಾಯಿ ಪಲ್ಯ, ಹಿಟ್ಟಿನ ಪಲ್ಯ, ಹೆಸರು ಕಾಳು ಪಲ್ಯ, ರೊಟ್ಟಿ, ಚಪಾತಿ, ಶೇಂಗಾ ಚಟ್ನಿ, ಕೆಂಪು ಖಾರ, ಹಿಂಗೆ ಅಷ್ಟು ಐಟಮ್ಸ್ ತೊಗೊಂಬಂದಾರ್ರಿ. ಅವನ್ನೆಲ್ಲ ಬಿಚ್ಚಿ ಇಡ್ಬೇಕ್ರಿ.
ಬಂದ್ ಮಾಡ್ಲೆ.
ಬುತ್ತಿ ಏನು ತೊಗೊಂಬಂದಾರಲ್ರಿ, ಅದನ್ನು ನಾವು ದೇವರಿಗೆ ಫಸ್ಟ್ ನೈವೇದ್ಯ ಮಾಡ್ಬೇಕ್ರಿ. ಎಡೆ ಹಿಡಿಬೇಕಂತೇವಲ್ಲ, ಹಂಗೆ ಒಂದು ತಾಟ್ನೊಳಗೆ ಅವರೆಲ್ಲ ಏನೇನು ತೊಗೊಂಬಂದಾರ ನೋಡ್ರಿ, ಅದನ್ನೆಲ್ಲ ಫಸ್ಟ್ ದೇವರಿಗೆ ಎಡೆ ಹಿಡಿದು ಆಮೇಲೆ ನಮ್ಮ ತಂಗಿ ಅದಾಳಲ್ರಿ, ಅಂದ್ರೆ ಬಸ್ರಿ ಬಯಕೆ ಫಸ್ಟ್ ಅವರು ನಮ್ಮ ತಂಗಿಗೆ ಫಸ್ಟ್ ಅವಕ್ಕೆ ಏನೇನು ಬೇಕಾಗಿದ್ದು ಐಟಮ್ಸ್ ಎಲ್ಲ ತಕ್ಕೊಂಡು ಒಂದು ಪ್ಲೇಟ್ನೊಳಗೆ ಆಮೇಲೆ ಊರಾಗೆಲ್ಲ ನಾವು ಬುತ್ತಿಯನ್ನು ಹಂಚ್ತೇವೆ ರೀ. ಅಂದ್ರೆ ಊರೊಳಗೆ ನಮಗೆ ಯಾರ್ಯಾರು ಪರಿಚಯ ಅದಾರ ನೋಡು, ಅಷ್ಟು ಜನಕ್ಕೂ ನಾವು ಒಂದು ಬುಟ್ಟಿಯೊಳಗೆ ತುಂಬಿಟ್ಕೊಂಡು ನಾವು ಹೋಗಿ ಹೋಗಿ ಕೊಟ್ಟು ಬಂದ್ವಿ ರೀ.
ಸೀಮಂತದ್ದು ಫಂಕ್ಷನ್ ಐತಂತ ಹೇಳಿ ನಮ್ಮ ಅಂಟಿಯರು, ನಮ್ಮ ಸಣ್ಣ ಅತ್ತಿಯರು ಮತ್ತು ನಮ್ಮ ದೊಡ್ಡ ಅತ್ತಿಯರು ಮತ್ತು ನಮ್ಮ ಅಕ್ಕಾರ್ರಿ ಗದಗಿಂದ ಮತ್ತು ಹೆಬ್ಬಾಳದಿಂದ ಬಂದಿದ್ದರು ರೀ. ಮತ್ತು ಬುತ್ತಿ ಅದು ಹಂಚಾಕ ಅಂಥೇಳಿ ಓಣ್ಯಾಗನು ಒಂದು ನಾಲ್ಕು ಜನನ ಕರೆದಿದ್ವಿ. ಅವರು ಮತ್ತಂದ್ರೆ ನಾವು ಮನ್ಯಾಗ ಸ್ವಲ್ಪ ಜನ ಆಕ್ಕೇವಲ್ರಿ, ಇಬ್ಬಿಬ್ಬರು ಒಂದೊಂದು ಕಡೆ ಹೋದ್ವಿಪ್ಪ ಅಂತಂದ್ರೆ ಬುತ್ತಿ ಹಂಚೋದು ಜಲ್ದಿ ಆಕ್ಕತಿ ಅಂಥೇಳಿ ಒಂದೊಂದು ಏರಿಯಾಕ್ಕೆ ಒಂದು ಇಬ್ಬಿಬ್ಬರನ್ನ ಒಂದೊಂದು ಬುಟ್ಟಿ ತೊಗೊಂಡು ಕಳಿಸಿದ್ವಿ ರೀ. ಒಂದು ಎಷ್ಟಂದ್ರೆ ಅವ್ರು ಬಂದಿರೋದು 6 ಗಂಟೆಗೆ ರೀ. ನಾವು ಬುತ್ತಿ ಹಂಚಾಕತ್ತಿದ್ದು 7 ಗಂಟೆಗೆ. 7ರಿಂದ ಹಿಡಿದು 9 ಗಂಟೆ, 9, 9:30 ಆಗಿತ್ತು ರೀ. ಅಲ್ಲಿವರೆಗೂ ಬುತ್ತಿ ಹಂಚೋದು ಆತು ರೀ. ಮತ್ತು ಬುತ್ತಿ ಹಂಚಿದ ಆದಮೇಲೆ ಎಲ್ಲಾರನ್ನೂ ಕರೆದು ಮತ್ತು ಊಟ ಮಾಡಿಸ್ಬೇಕಲ್ರಿ. ಫಸ್ಟ್ ಬೀಗರವರು ಬಂದಿದ್ರಲ್ಲ, ಅವ್ರಿಗೆಲ್ಲ ಊಟ ಮಾಡಿಸಿ ನಾವು ಊಟ ಮಾಡಿ ಮಲ್ಕೊಳ್ಳೋದ್ರೊಳಗೆ ಅಂದ್ರೆ 12 ಗಂಟೆ ಹೊಡೀತ್ರಿ. ಮತ್ತು ಮಾರನೇ ದಿನ ಸೀಮಂತದ ಫಂಕ್ಷನಿಗೆ ತಯಾರಿ ಅದು ಮಾಡ್ಕೋಬೇಕಲ್ರಿ. ಹಾಗಾಗಿ ಬುತ್ತಿ ಅದನ್ನೆಲ್ಲ ಹಂಚಿದ ಮೇಲೆ ನಾವು ಮತ್ತು ಬೀಗರಿಗೆಲ್ಲ ಊಟ ಅದು ನೀಡಿದ್ವಿ ರೀ. ಮಳೆ ಒಂದು ಸ್ಟಾರ್ಟ್ ಆಗಿಬಿಟ್ಟಿತ್ತು ರೀ ಅವತ್ತು. ಹಗಲೆಲ್ಲ ಕರೆಂಟ್ ಒಂದು ತೆಗ್ಯಾಕತ್ಬಿಟ್ಟಿದ್ರು. ಹಾಗಾಗಿ ಮುಂದೆ ವಿಡಿಯೋ ಮಾಡೋಕ್ಕಾಗಿಲ್ಲ ರೀ. ಯಾಕಪ್ಪ ಅಂದ್ರೆ ನಮ್ಮದು ಜಾಯಿಂಟ್ ಫ್ಯಾಮ್ಲಿ ಇರೋದ್ರಿಂದ ವಿಡಿಯೋ ಮಾಡೋಕ್ಕಷ್ಟು ಯಾರಿಗೂ ಬರೋಂಗಿಲ್ಲ. ನಾನು ಮಾಡಿದ್ರೆ ನಾನೇ ವಿಡಿಯೋ ಮಾಡ್ಬೇಕು. ಮತ್ತು ನಾನು ಮನ್ಯಾಗ ಸ್ವಲ್ಪ ಕೆಲಸ ಅದು ಮಾಡಾಕತ್ನಪ್ಪ ಅಂತಂದ್ರೆ ವಿಡಿಯೋ ಮಾಡೋಕೆ ಯಾರೂ ಇರಂಗಿಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ನಡುವಿನ ವಿಡಿಯೋ ಮಿಸ್ ಆಗ್ಯಾವ ರೀ.
ಅಂದ್ರೆ ಊಟ ಮಾಡೋದು ಅದೆಲ್ಲ ವಿಡಿಯೋ ಮಾಡಬೇಕಿತ್ತು, ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ಮಾಡ್ತೇನೆ ರೀ. ಈ ಫಂಕ್ಷನ್ ಇದ್ದಾಗ ಮನೆಗೆಲ್ಲನೂ ಊರಿಂದ ಜನ ಬಂದಿರ್ತಾರೆ ರೀ. ಹಾಗಾಗಿ ಅವ್ರ ಕಡೆ ಓಡಾಡೋದು, ನಾನು ಹಗಲೆಲ್ಲ ಫೋನ್ ಹಿಡ್ಕೊಂಡು ನಿಂತ್ನಿಪ್ಪ ಅಂತಂದ್ರೆ ಮನ್ಯಾಗ ಬೈದೇ ಬಿಡ್ತಾರೆ. ಹಾಗಾಗಿ ಸ್ವಲ್ಪ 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 ವಿಡಿಯೋ ಮಿಸ್ ಆಗ್ಯಾವ್ರಿ. ಯಾರು ಏನು ಬೇಜಾರು ಮಾಡ್ಕೋಬೇಡ್ರಿ. ನೆಕ್ಸ್ಟ್ ವಿಡಿಯೋದಾಗ ಕಂಟಿನ್ಯೂ ಮಾಡ್ತೀನಿ ರೀ. ಯಾಕಪ್ಪ ಅಂತಂದ್ರೆ ಗದ್ಲ ಗದ್ಲ ಆಗ್ಬಿಡ್ತಪ್ಪ ಅಂತಂದ್ರೆ ನನ್ಗೆ ಮೊಬೈಲ್ ಹಿಡ್ಕೊಂಡು ವಿಡಿಯೋ ಮಾಡ್ಕೊತ ಕೂರಕ್ಕೆ ಆಗಂಗಿಲ್ಲ ರೀ. ಯಾಕಂದ್ರೆ ಬಂದವ್ರನ್ನೂ ನಾವು ನೋಡ್ಕೋಬೇಕು, ಮತ್ತು ಇಲ್ಲಂದ್ರೆ ಅವ್ರು ಬೇಜಾರು ಮಾಡ್ಕೊತಾರೆ, ನೋಡಿ ಬರೀ ಫೋನ್ ಹಿಡ್ಕೊತಾಳೆ, ಅವ್ರಿಗಿನ್ನೂ ಅಷ್ಟು ಯೂಟ್ಯೂಬ್ ಬಗ್ಗೆ ಅದೆಲ್ಲ ಗೊತ್ತಿಲ್ಲ. ಹಾಗಾಗಿ ನಾನು ಜಾಸ್ತಿ ವಿಡಿಯೋ ಮಾಡಿಲ್ಲ ರೀ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ನೀವೇ ಹಿಂಗೆ ಸಪೋರ್ಟ್ ಮಾಡ್ತಾಯಿರ್ರಿ. Thank you.